ಚಾಪ್ಟರ್ ಇಲ್ಲ, ಅದೆರಡು ಮಾರ್ಕ್ಸ್ ಕೊಡೋಕ್ಕೆ ಒಂದು ಪ್ಲಾನ್ ಮಾಡ್ತೀವಿ, ಆಯ್ತಾ? ನಂತರ ನಿಮ್ಮಲ್ಲಿ ಕನ್ಫ್ಯೂಷನ್ಸ್ ಏನಿದೆ, ಆಸಕ್ತಿ ಇರೋರು ಎಷ್ಟು ಜನ ಇದ್ದಾರೆ ಅದೆಲ್ಲ ನೋಡ್ತೀವಿ ಇವಾಗ. ಬಟ್ ಎಲ್ಲರಿಗೂ ಮಾಡಕ್ ಹೋದಾಗ ಮಾಸಲ್ಲಿ ಅದು ಸರಿಯಾದ ರೀತಿನಲ್ಲಿ ನಿಮ್ ಕಾನ್ಸಂಟ್ರೇಷನ್ ಆಗಲ್ಲ ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ಪರೀಕ್ಷೆಯನ್ನ ತಮಗೆ ಮಾಡಿರೋದು. ಇದರಲ್ಲಿ ಕಟ್ ಆಫ್ ಮಾರ್ಕ್ಸ್ ನೀವು ಎಷ್ಟು ತೆಗ್ದಿರ್ತೀರೋ ನೋಡಿ, ಅದ್ರ ಮೇಲೆ ಎಷ್ಟು ಜನಕ್ಕೆ ನಾವು ಕೊಡಬೇಕು ಅನ್ನೋದನ್ನ ತೀರ್ಮಾನ ಮಾಡ್ತೀವಿ. ಒಂದು ಮೊದಲಿಂದ ಏನ್ ಮಾಡ್ತಾ ಇದ್ವಿ, ಬರೀ ಸೆಕೆಂಡ್ PUC ಅವ್ರಿಗೆ ಎಕ್ಸಾಮ್ ಆದ್ಮೇಲೆ ಕೊಡ್ತಾ ಇದ್ವಿ, CET ನೀಟ್ coaching ಮಾಡಿಸ್ತಾ ಇದ್ವಿ. ಈಗೇನಾಯ್ತು, ನಿಮ್ಮೆಲ್ಲರ ಉತ್ಸಾಹ ಇದೆಲ್ಲ ನೋಡಿ ಪ್ರಾರಂಭದಿಂದ ನಿಮ್ಗೆಲ್ಲ ಕೂಡ ಕಲಿಕೆಯಲ್ಲಿ ನಾವು ಪ್ರೋತ್ಸಾಹ ಕೊಟ್ರೆ ನೀವೆಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ನಿಮ್ಮ ಪರೀಕ್ಷೆಗಳಲ್ಲೂ ಒಳ್ಳೆ ಮಾರ್ಕ್ಸ್ ತಗೋಬಹುದು. ನಂತರ CET NEET ಇದೆಲ್ಲದನ್ನು ಕೂಡ ಈಸಿಯಾಗಿ ಎದುರಿಸಬಹುದು. ಹೇಗಿರುತ್ತೆ ಅನ್ನೋದೇ ಒಂದು ಭಯ ಇರ್ತದೆ. ಆ ಭಯ ಫಿಯರ್ನೆಸ್ನೇ ಹೋಗಿಸ್ಬೇಕು. ಹೋಗಿಸಿ ಮೊದಲು ನೀವು ಸುಲಲಿತವಾಗಿ ಯಾವುದೇ ಒಂದು ಅಂಜಿಕೆ ಹಿಂಜರಿಕೆ ಇಲ್ದಂಗೆ ನೀವು ಪರೀಕ್ಷೆಗಳನ್ನ ಎದುರಿಸೋದು ಹೇಗೆ ಎಲ್ಲದನ್ನು ಕೂಡ ಮಾಡೋದಕ್ಕೆ ಇವೆಲ್ಲ ಪರೀಕ್ಷೆಗಳು ಆಗಿರೋದು. ಒಂದು ಫಸ್ಟ್ ನಾವೆಲ್ಲ ಕೂಡ ಸೆಕೆಂಡ್ PUCಗೆ ಕೂಡ ಮಾಡ್ತಾ ಇದ್ದಂಥದ್ದು CET ನೀಟ್ನ. ಈ ಸಲ ಫಸ್ಟ್ PUCಗೂ ಮಾಡಕ್ ಕಾರಣ ಯಾರು? ಇವರೊಬ್ಬರೇ. ಇವು ಫಸ್ಟ್ PUC ಅವ್ರಿಗೂ ಕೂಡ CET NEET ಕೊಡ್ಸೋದಕ್ಕೆ ಕಾರಣ ಈಕೆ. ಈಕೆ ಎಳ್ನೋಡಲ್ಲಿ SLC ನಲ್ಲಿ 625ಕ್ಕೆ 608 ಅಂಕ ಪಡೆದಿದ್ದಾಳೆ. 608 ಅಂಕ ಪಡೆದಿದ್ದಾಳೆ ಈ ಸಲ. ಅವಳೇನಂದ್ರೆ, ನಾನು ಸರ್ಕಾರಿ ಶಾಲೆಯಲ್ಲೇ ಓದ್ತೀನಿ, ನನಗೆ ಇಲ್ಲೇ CET NEET coaching ಕೊಡಿಸಿ, ನಾ ಕೊಡಿಸ್ತೀನಿ ಅಂದ್ರೆ ನಾನು ಇಲ್ಲೇ ಸೇರ್ಕೋತೀನಿ ಅಂತ ಅವಳೊಬ್ಳು ಹೇಳಿದಕ್ಕೆ ಮಿಕ್ದವ್ರಿಗೆಲ್ಲರಿಗೂ ಕೂಡ ಅದು ಅವಕಾಶ ಆಗಿರ್ತಕ್ಕಂಥದ್ದು ಫಸ್ಟ್ PUC ಅವ್ರಿಗೆ, ಆಯ್ತಾ? ಈಕೆ ಇವಳಿಂದನೇ ಇವು ಅದರಿಂದ ಇವತ್ತು ಒಂದು ನಮ್ಮ ಸರ್ಕಾರಿ ಶಾಲೆಗಳಲ್ಲೂ ಕೂಡ ಒಳ್ಳೆ ಗುಣಾತ್ಮಕ ಶಿಕ್ಷಣ ಸಿಗುತ್ತೆ. ಇಲ್ಲಿ ತುಂಬಾ ಸ್ಟ್ರೆಂತ್ ಇದೆ. ಅದರಿಂದ ನೀವು ಯಾರು ಕೂಡ ಹಿಂಜರಿಕೆ ಬೇಡ. ನಮ್ಮ ಸಂಸ್ಥೆನೂ ಕೂಡ ಉತ್ತಮ ರೀತಿಯಲ್ಲಿ ಇಲ್ಲಿ 700-800 ಜನ ಮಕ್ಕಳು ಓದ್ತಾ ಇದ್ದಾರೆ. ಖಂಡಿತ ಅದೆಲ್ಲದನ್ನು ಕೂಡ ಉಪಯೋಗಿಸ್ಕೊಳ್ಳಿ. ಈಗ ನಾವು ಏನ್ ಅನ್ಕೊಂಡಿದ್ದೇವೆ ಅಂದ್ರೆ 75 ಜನ ಫಸ್ಟ್ ಇಯರ್, 75 ಜನ ಸೆಕೆಂಡ್ ಇಯರ್ ಅವ್ರಿಗೆ ಕೊಡೋಣ. ಅಲ್ಲೇ ಹೊಸ ಕ್ಲಾಸ್ ರೂಮ್ಸ್ ಇದಾವಲ್ಲ ಆ ಕಡೆ ಮೇಲೆ ಕೆಳಗೆ ಮಾಡಿ ಪ್ರತಿ ಭಾನುವಾರ ಕೊಡೋದು. ಇಲ್ಲೇ ಊಟದ ವ್ಯವಸ್ಥೆನೇ ಇರುತ್ತೆ. ನೀಟಾಗಿ ನೀವು ಬೆಳಗ್ಗೆ ಬಂದವರು 9 ಗಂಟೆಗೆ ಬಂದ್ರೆ 9 ಗಂಟೆಗೆ 9ರಿಂದ ಫಸ್ಟ್ ವಾರ ಇರಲ್ಲ, 9ರಿಂದ 10 ಗಂಟೆ ಫಸ್ಟ್ ವಾರ ಎಕ್ಸಾಮ್ ಟೆಸ್ಟ್ ಮಾಡ್ತಾರೆ. ಪ್ರತಿ ವಾರದೂ ಕೂಡ ನೆಕ್ಸ್ಟ್ ಅದನ್ನ ಅದೇ ಸಿಲೆಬಸ್ನ ಪರೀಕ್ಷೆ ಮಾಡ್ತಾರೆ. ನೀವು ಎಲ್ಲಿ ನಿಂತಿದ್ದೀರಾ, ಅದು ಎಷ್ಟು ಇದನ್ನ ನೀವು ಅಬ್ಸರ್ವ್ ಮಾಡಿದೀರಾ, ನೀವು ಎಷ್ಟು ಅದನ್ನ ಅರ್ಥೈಸ್ಕೊಂಡಿದ್ದೀರಾ ನೋಡ್ಲಿಕ್ಕೋಸ್ಕರ ಫಸ್ಟ್ ವೀಕ್ ಇದನ್ನ ಸೆಕೆಂಡ್ ವೀಕ್ ಇಂದ ಎಕ್ಸಾಮ್ಸ್ ಪ್ರತಿ ವಾರ ಮಾಡ್ತಾರೆ. ಪ್ರತಿ ವಾರ 9 ಗಂಟೆಯಿಂದ 10 ಗಂಟೆ ಎರಡೆರಡು ಚಾಪ್ಟರ್, ಒಂದ್ ದಿವಸಕ್ಕೆ ಎರಡು ಚಾಪ್ಟರ್, ಬೆಳಗ್ಗೆ ಒಂದು ಮಧ್ಯಾಹ್ನ ಒಂದು. ಇಬ್ರು ಲೆಕ್ಚರರ್ಸ್ ಇವ್ರು ಬರ್ತಾರೆ, ಫ್ಯಾಕಲ್ಟಿಗಳು. ಅವ್ರೇನ್ ಮಾಡ್ತಾರೆ, ಬೆಳಗ್ಗೆ ಒಬ್ರು ಕೆಮಿಸ್ಟ್ರಿ ತಗೊಂಡ್ರೆ ಮಧ್ಯಾಹ್ನ ಫಿಸಿಕ್ಸ್ ತಗೋತಾರೆ ಒಂದು ಫಸ್ಟ್ ಇಯರ್ನವ್ರಿಗೆ. ಮತ್ತೆ ಉಲ್ಟಾ ಅವರೇನೆ ಇಬ್ರು ಮೇಲೊಬ್ರು ಕೆಳಗೊಬ್ರು ಆ ತರ ಮಾಡ್ಕೊಂಡು ಹೋಗ್ತಾರೆ. ಅದನ್ನ ನೀವು ಬಳಸ್ಕೋಬೇಕಾಗ್ತದೆ. ನಂತರ ಏನೇ ಡೌಟ್ಸ್ ಇದ್ರು ನೀವು ಪ್ರತಿ ವಾರನೂ ಕೂಡ ನಿಮ್ಗೆ ಎಕ್ಸಾಮ್ ಮಾಡ್ತಾರೆ. ಮೊದಲನೇ ವಾರ ನಾವು ನಿಮ್ಮ ಪ್ರಿನ್ಸಿಪಲ್ಸ್ಗಳ ಹತ್ರ, ನಿಮ್ಮ ಇದು ಏನು ಕೆಮಿಸ್ಟ್ರಿ ಮತ್ತೆ ಲೆಕ್ಚರ್ಸ್ ಯಾರು ಸಬ್ಜೆಕ್ಟ್ ಟೀಚರ್ಸ್ ಹತ್ರನೂ ಕೂಡ ಮಾತಾಡಿದ್ದೇವೆ. ನಾವು ಇಲ್ಲಿ ನಾವು ಕ್ಲಾಸ್ ಮಾಡೋದಕ್ಕೆ ಮುಂಚೆ ಅವರು ಒಂದು ಆ ಸಿಲೆಬಸ್ನ ಮುಗಿಸಿರ್ಬೇಕು ನಿಮ್ಮ ಕಾಲೇಜಲ್ಲಿ. ಆ ಥರನೂ ಕೂಡ ವ್ಯವಸ್ಥೆ ಮಾಡಿದ್ದೀವಿ. ಈಗಾಗಲೇ ಮಾತಾಡಿದ್ದೀವಿ ನಿಮ್ಮ ಪ್ರಿನ್ಸಿಪಲ್ಸು ಎಲ್ಲರ ಹತ್ರನೂ. ನೀವು ಯಾವ ಸಬ್ಜೆಕ್ಟು ಕವರ್ ಮಾಡಿದಿರಿ ಅದನ್ನ ನಾವಿಲ್ಲಿ ರಿವೈಸ್ ಮಾಡಿ ಅದನ್ನ CET ನೀಟ್ಗೆ ಮಕ್ಕಳಿಗೆ ಹೆಂಗೆ ತಯಾರು ಮಾಡಬೇಕು ಮಾಡ್ತೀವಿ ಅಂತ ನಾವು ಹೇಳಿದ್ವಿ. ಈ ತರ ಹೊಂದಾಣಿಕೆನಲ್ಲಿ, ಕೋಆರ್ಡಿನೇಷನ್ ಅಲ್ಲಿ ನಾವು ನಿಮ್ಗೆ ನಿಮ್ಮ ಭವಿಷ್ಯಕ್ಕೋಸ್ಕರ ಇದನ್ನ ಮಾಡ್ತಾ ಇದೀವಿ. ಈಗ ಇದರಲ್ಲಿ ಆಯ್ಕೆ ಮಾಡ್ಕೋತೀವಿ. ಇನ್ನೂ ಆಸಕ್ತಿ ಉಳ್ಳವರು ಇದ್ರೆ ಅದಕ್ಕೆ ಏನ್ ಮಾಡ್ಬೇಕು ನೀವು ಹೇಳಿದ್ರೆ ಅದಕ್ಕೆ ನಾವು ಬೇರೆ ತರ ವ್ಯವಸ್ಥೆ ಮಾಡುವಂತದಕ್ಕೆ ಪ್ಲಾನ್ ಮಾಡ್ತೇವೆ. ಈಗಾಗಲೇ ನಾವು ಬುಕ್ಸು ನಿಮಗೆ 4 ಸಬ್ಜೆಕ್ಟು ಬುಕ್ಸು ಎಲ್ಲದನ್ನು ಕೂಡ ಆರ್ಡರ್ ಕೊಟ್ಟಿದ್ದೀವಿ. ಒಂದು ಒಳ್ಳೆ ನುರಿತ 20 ವರ್ಷ 25 ವರ್ಷ ಟ್ರೈನಿಂಗ್ ಮಾಡಿರೋಂಥ ಫ್ಯಾಕಲ್ಟಿಗಳನ್ನು ಎಲ್ಲರನ್ನೂ ಕೂಡ ಈಗಾಗಲೇ ನಾವು ಅಲಾಟ್ ಮಾಡ್ಕೊಂಡಿದ್ದೇವೆ. ಜುಲೈ 2ನೇ ವಾರದಿಂದ, ಫಸ್ಟ್ ವಾರ ಜಾತ್ರೆ ಇದೆ ಅಂದ್ಬಿಟ್ಟು 2ನೇ ವಾರದಿಂದ, ಜುಲೈ 2ನೇ ವಾರದಿಂದ 27 ವಾರ ಸಿಗುತ್ತೆ ನಿಮಗೆ. 27 ವಾರನೂ ಕೂಡ ಯಾವುದೇ ಹಬ್ಬ ಇಲ್ಲ, ಹರಿದಿನ ಇಲ್ಲ, ರಜೆ ಇಲ್ಲ, ಮದುವೆ ಇಲ್ಲ, ಜಾತ್ರೆ ಇಲ್ಲ ನಿಮಗೆ. ನಿಮಗೆ ಜಾತ್ರೆ ಮಾಡೋಕ್ಕೆ ನೀವು ವಯಸ್ಸಾದ್ಮೇಲೆ, ನೀವು ಮದುವೆ ಆದ್ಮೇಲೆ ಅವಾಗ ಮಾಡ್ಕೋಂತ್ರಿಲ್ಲ. ಅವ್ರು ಹಿರಿಯವ್ರು ಯಾರಿದಾರೆ ಅವ್ರು ಮಾಡ್ಕೋತಾರೆ ಬೇರೆದೆಲ್ಲ, ಮದುವೆಗಳು ಎಲ್ಲ. ಅದು ನಮ್ಮ ಕೆಲಸ ಅಲ್ಲ ನಿಮ್ದು. ನಿಮ್ದಿರೋದ್ ಕೆಲಸ ಏನು, ಓದ್ಬೇಕಷ್ಟೇ. ಹಂಗೆ ಹೋದ್ಸತಿ ನಾವು CET ಮಾಡಿದಾಗ ಯುಗಾದಿನೂ ಇಲ್ಲೇ ಮಾಡಿದ್ವಿ, ಒಬ್ಬಟ್ಟು ಮಾಡ್ಕೊಂಡ್ವಿ, ವರ್ಷದೊಡ್ಕು ಇಲ್ಲೇ ಮಾಡಿದ್ವಿ, ಬಿರಿಯಾನಿನೂ ಮಾಡಿಸ್ಕೊಂಡ್ವಿ, ಗೊತ್ತಾಯ್ತಾ? ಆದ್ರಿಂದ ನೀವು ಯಾವ್ದಕ್ಕೂ ಇದ್ ಮಾಡ್ಬೇಡಿ, ನಿಮ್ ಜೊತೆ ನಾವು ಇರ್ತೀವಿ. ನಾವು ಹಬ್ಬ ಹರಿದಿನ ಏನಿಲ್ಲ, ನಿಮ್ ಭವಿಷ್ಯನೇ ನಮ್ಗೆ ಹಬ್ಬ. ಆದ್ರಿಂದ ನೀವೆಲ್ಲರೂ ಕೂಡ ಚೆನ್ನಾಗಿ ಓದ್ಬೇಕು, ನೀವೆಲ್ಲರೂ ನಿಮ್ ಕಾಲ್ ಮೇಲೆ ನಿಂತ್ಕೋಬೇಕು ಅನ್ನೋದಷ್ಟೇ ನಮ್ ಗುರಿ. ಅದಕ್ಕೆ ನೀವೆಲ್ಲರೂ ಕೂಡ ನಮ್ಮನ್ನು ಬಳಸ್ಕೊಳ್ಳಿ. ನಾವು ನಿಮ್ಗೆ ಏನ್ ಬೇಕು, ಯಾವ ತರ ಎಜುಕೇಶನ್ ಬೇಕು ಕೊಡ್ಸಕ್ ನಾವು ತಯಾರಿದ್ದೇವೆ. ನಿಮ್ಮನ್ನೊಂದು ದಡ ಸೇರ್ಸೋದು ನಮ್ ಗುರಿ. ಆ ತರ ನಾವು ನಿಮ್ ಜೊತೆ ಇರ್ತೇವೆ. ದಯಮಾಡಿ ಈಗ ಬರ್ದವ್ರಿಗೆಲ್ಲರಿಗೂ ಆಲ್ the best. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಯಾವ ತರ ರಿಸಲ್ಟ್ ಅನೌನ್ಸ್ ಮಾಡಬೇಕು ಅನ್ನೋದು ಇವ್ರು ಮಾತಾಡಿ ಒಂದು ನಿಮ್ಮ ಇದು ಇದೆ, ನಿಮ್ ಗ್ರೂಪ್ ಮಾಡ್ಕೊಂಡಿದ್ವಿ, ಎಲ್ಲ ಕಾಲೇಜು ಗ್ರೂಪ್ ಮಾಡ್ಕೊಂಡಿದೀವಿ. ಮತ್ತೆ ಅದರ್ ಕಾಲೇಜಸ್ ಅಂದ್ರೆ ನಮ್ಮ ತಾಲೂಕ್ನವರೇ ಬೇರೆ ಇದರಲ್ಲಿ ಯಾವುದು ರಂಭಾಪುರಿಗೆ ಮತ್ತೆ ತಿಪಟೂರ್ನಲ್ಲಿ ಎಲ್ಲ ಹೋಗುವಂತ ಮಕ್ಕಳು ಇದ್ದಾರೆ. ಇಲ್ಲಿ ಕೆಲವರು ಬಂದಿರ್ತಾರೆ. ಎಷ್ಟು ಜನ ಇದ್ದೀರಾ ಅನಿವಾಸಿ ಚಿಕ್ಕನಾಯಕನಹಳ್ಳಿ ವಿದ್ಯಾರ್ಥಿಗಳು? ಎಷ್ಟು ಜನ ಇದ್ದೀರಾ ಹೇಳಿ? ಎರಡೇ ಎರಡೇ ಅಲ್ಲ, ನಮ್ಮ ತಾಲೂಕ್ನವರೇ ಬೇರೆ ಶಾಲೆಯಲ್ಲಿ ಓದ್ತಾರೆ, ಬೇರೆ ಕಾಲೇಜಲ್ಲಿ ಓದೋಂಥವ್ರು. ಎಸ್, ಅವ್ರಿಗೂ ಎಲ್ಲರಿಗೂ ಕೂಡ ಇರ್ತದೆ. ಅವ್ರಿಗೂ ಪ್ರತಿ ಭಾನುವಾರ ಇರೋದ್ರಿಂದ ಹೆಂಗೂ ರಜೆ ಇರುತ್ತೆ. ಮಕ್ಕಳ ಬಂದು ನಮ್ಮ ತಾಲೂಕ್ನವ್ರು ಯಾರಾದ್ರೂ ಉಪಯೋಗಿಸ್ಕೋಬಹುದು. ಆ ತರ ಒಂದು ವ್ಯವಸ್ಥೆ ಮಾಡ್ತೇವೆ. ದಯಮಾಡಿ ಇದನ್ನು ಬಳಸ್ಕೊಂಡು ಚೆನ್ನಾಗಿ ಓದ್ರಿ. All the best. Right ಪುಟ, ರೈಟ್.